ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classes ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಎಂಟನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ ಪಾಂಚ್ ಮಹಾತ್ಮಾ ಗಾಂಧಿ ಈ ಒಂದು ಪಾಠವನ್ನು ಇವತ್ತು ನಾವು ಕಂಪ್ಲೀಟಾಗಿ ನೋಡೋಣ. ಈಗಾಗಲೇ ಪಾಠ ಏಕದಿಂದ ಪಾಠ ಚಾರದವರೆಗೂ ಎಲ್ಲ ಪಾಠದ ಒಂದು ವಿವರಣೆಯನ್ನು, ಪ್ರಶ್ನೋತ್ತರಗಳನ್ನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನೋಡುತ್ತಾ ಬಂದಿದ್ದೇವೆ. ಇವತ್ತಿನ ದಿನ ನಾವು ಪಾಠ ಪಾಂಚ್ ಮಹಾತ್ಮಾ ಗಾಂಧಿ ಈ ಒಂದು ಪಾಠದ ಸಂಪೂರ್ಣ ವಿವರಣೆಯನ್ನು ಹಾಗೆ ಇದರಲ್ಲಿ ಬರುವಂಥ ಅನೇಕ ಹೊಸ ಪದಗಳ ಅರ್ಥಗಳನ್ನು ನೋಡುತ್ತಾ ಹೋಗೋಣ, ಸರಿನಾ? ಪಾಠ ಪಾಂಚ್ ಮಹಾತ್ಮಾ ಗಾಂಧಿ. बच्चे महात्मा गांधी जी के स्वभाव के बारे में जानते हैं। सत्य, अहिंसा, धर्म के दृढ़ निश्चय करने की प्रेरणा पाते हैं। ನೋಡಿ, ಈ ಒಂದು ಪಾಠದ ನಂತರದಲ್ಲಿ ಮಕ್ಕಳು ಏನು ಕಲಿತಾರಂದರೆ ಮಹಾತ್ಮ ಗಾಂಧೀಜಿಯವರ ಸ್ವಭಾವದ ಬಗ್ಗೆ ತಿಳಿದುಕೊಳ್ತಾರೆ. ಹಾಗೆ ಸತ್ಯ, ಅಹಿಂಸೆ, ಧರ್ಮ, ಒಂದು ದೃಢ ನಿಶ್ಚಯದ ಬಗ್ಗೆ, ದೃಢ ನಿಶ್ಚಯ ಯಾವ ರೀತಿ ಮಾಡಬೇಕು ಅನ್ನೋದರ ಬಗ್ಗೆ ಪ್ರೇರಣೆಯನ್ನು ಅವರು ಪಡೆದುಕೊಳ್ಳುತ್ತಾರೆ ಅಂತ ಈ ಒಂದು ಪಾಠದ ನಂತರದಲ್ಲಿ ನಾವು ಕಲಿಯುವಂಥ ಸಾಮರ್ಥ್ಯವಾಗಿದೆ. ಇನ್ನು ಪಾಠದ ವಿವರಣೆಯನ್ನು ಈಗ ನೋಡುತ್ತಾ ಹೋಗೋಣ. ಮಹಾತ್ಮ ಗಾಂಧಿ ಮಹಾನ್ ಪುರುಷ थे। सारे देश ने उन्हें राष्ट्रपिता माना। उन्हीं के प्रयत्न से भारत आज़ाद हुआ। वे त्याग और तपस्या की मूर्ति थे। धर्म उनके प्राण था और सत्य उनकी आत्मा। ನೋಡಿ, ಈ ಒಂದು ಮೊದಲನೆಯ ಪ್ಯಾರಾಗ್ರಾಫ್ದಲ್ಲಿ ಅವರು ಏನು ಹೇಳ್ತಾರಂದರೆ, ಮಹಾತ್ಮ ಗಾಂಧಿ ಇವರು ಒಬ್ಬ ಮಹಾನ್ ಪುರುಷರಾಗಿದ್ದರು, ಅಂದರೆ ಮಹಾನ್ ವ್ಯಕ್ತಿಯಾಗಿದ್ದರು. ಇಡೀ ದೇಶವು ಅವರನ್ನು ರಾಷ್ಟ್ರಪಿತ ಅಂತ ಒಪ್ಪಿಕೊಂಡಿತ್ತು. ಅದರ ಒಂದು ಪ್ರಯತ್ನದಿಂದಾಗಿ, ಅವರ ಒಂದು ಪ್ರಯತ್ನದಿಂದಾಗಿ ಏನಾಗಿತ್ತಂದ್ರೆ, ಉನ್ಹಿ ಕೆ ಪ್ರಯತ್ನ ಸೆ, ಅವರ ಒಂದು ಪ್ರಯತ್ನದಿಂದಾಗಿ ಭಾರತ ಸ್ವತಂತ್ರವಾಗಿತ್ತು. ಅವರು ತ್ಯಾಗ ಮತ್ತು ತಪಸ್ಸದ ಒಂದು ತಪಸ್ಸು ಮಾಡುವಂಥ ಒಂದು ಮೂರ್ತಿಯಾಗಿದ್ದರು. ಅವರು ಅವರ ಒಂದು ಪ್ರಾಣ ಯಾವುದಾಗಿತ್ತಂದ್ರೆ ಧರ್ಮ. ಅವರು ಧರ್ಮದ ಹಾದಿಯಲ್ಲಿಯೇ ಚಿಕ್ಕ ವಯಸ್ಸಿನಿಂದಲೂ ನಡೆದುಕೊಂಡು ಬಂದರು. ಅಷ್ಟೇ ಅಲ್ಲದೆ ಸತ್ಯದ ಸ ಧೈರ್ಯ, ಧರ್ಮ ಅವರ ಒಂದು ಪ್ರಾಣ ಆದರೆ ಸತ್ಯ ಅವರ ಒಂದು ಆತ್ಮವಾಗಿತ್ತು ಅಂತ ಇಲ್ಲಿ ಹೇಳ್ತಾರೆ. ಹೌದಾ? ಗಾಂಧೀಜಿಯವರಿಗೆ ಧರ್ಮ ಅವರ ಪ್ರಾಣ, ಸತ್ಯ ಏನಾಗಿತ್ತು? ಅವರ ಆತ್ಮವಾಗಿತ್ತು ಅಂತ ಇಲ್ಲಿ ಹೇಳ್ತಾರೆ. ಇನ್ನು ಮುಂದಿನ ಪ್ಯಾರಾಗ್ರಾಫ್ದಲ್ಲಿ ನೋಡಿ, ಬಾಲಕ್ बालक मोहनदास करमचंद गांधी शर्मीले स्वभाव के थे। ठीक समय पर स्कूल जाते और घंटी बजते ही घर चलते। उन्हें काम से काम था। कभी उन्होंने किसी को नहीं सताया, कभी झूठ नहीं बोले। ನೋಡಿ, ಬಾಲಕರಾಗಿರ್ತಕ್ಕಂಥ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ, ಅವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಅವರು ನಾಚಿಕೆಯ ಸ್ವಭಾವವುಳ್ಳವರಾಗಿದ್ದರು. ಸರಿಯಾದ ಸಮಯಕ್ಕೆ ಅವರು ಶಾಲೆಗೆ ಹೋಗ್ತಾಯಿದ್ರು. ಗಂಟೆ ಒಂದು ಹೊಡೆಯುತ್ತಲೇ ಅವ್ರು ಏನು ಮಾಡ್ತಾಯಿದ್ರು? ಮನೆಗೆ ಹೋಗ್ತಾಯಿದ್ರು. ಅವರು ಕೆಲಸವನ್ನು ಕರೆ ಸರಿಯಾಗಿ ಮಾಡ್ತಾಯಿದ್ರು. ಅವರು ಯಾರನ್ನೂ ಕೂಡ ಪೀಡಿಸಿಲ್ಲ, ಕಾಡಿಸಿಲ್ಲ. ಎಲ್ಲರೂ ಕೂಡ ಯಾವುದೇ ಕೆಲಸವನ್ನು ಯಾರೇ ಹೇಳಿದರೂ ಕೂಡ ಬೇಗನೆ ಮಾಡ್ತಾಯಿದ್ರು. ಯಾರಿಗೂ ಕೂಡ ಸುಳ್ಳನ್ನು ಅವರು ಹೇಳಿರಲಿಲ್ಲ. ಕಭಿ ಜೂಟ್ ನೈ ಬೋಲೆ. ಸು ಜೂಟ್ ಅಂದರೆ ಸುಳ್ಳು, ಯಾರಿಗೂ ಕೂಡ ಅವರು ಸುಳ್ಳನ್ನು ಹೇಳಿರಲಿಲ್ಲ. ಏಕ್ ದಿನ್ ಏಕ್ ದಿನ್ ಕಿ ಬಾತ್ ಹೈ, ಶಿಕ್ಷಾ विभाग के अधिकारी स्कूल के निरीक्षण के लिए आए। उन्होंने अंग्रेजी के पांच शब्द लिखवाए। उनमें एक शब्द था केटल। बालक गांधी ने इसके हिज्जे गलत लिखे। अध्यापक ने इशारे से समझाया कि दूसरे लड़के के हिज्जे देखकर ठीक कर लो। ನೋಡಿ, किंतु गांधी ने ऐसा नहीं किया। हिज्जे की गलती के कारण मोहन को बुद्धू माना गया, किंतु उन्हें बुरा न लगा। उन्हें इस बात की खुशी थी कि उन्होंने चोरी का रास्ता नहीं अपनाया। उनकी सत्यप्रियता यहीं से शुरू हुई, जिसने उन्हें आगे महात्मा बनाया। ನೋಡಿ, ಒಂದು ದಿನ ಏನಾಗುತ್ತಂದ್ರೆ ಏನಾಗುತ್ತಪ್ಪ ಅಂದ್ರೆ ಶಿಕ್ಷಣದ ಒಂದು ವಿಭಾಗಕ್ಕೆ ಸೇರಿರ್ತಕ್ಕಂಥ ಒಬ್ಬ ಅಧಿಕಾರಿ ಏನು ಮಾಡ್ತಾರೆ, ಶಾಲೆಗೆ ವೀಕ್ಷಣೆಗಾಗಿ ಬರ್ತಾರೆ. ವಿಸಿಟ್ ಅಂತ ಹೇಳ್ತೀವಲ್ವ, ವೀಕ್ಷಣೆಗಾಗಿ ಬರ್ತಾರೆ ಒಬ್ಬರು ಶಿಕ್ಷಣದ ಅಧಿಕಾರಿಗಳು. ಶಾಲೆಗೆ ಬಂದಾಗ ಅವರು ವರ್ಗ ಕೋಣೆಗೆ ಬರ್ತಾರೆ. ಬಂದು ಏನು ಹೇಳ್ತಾರಂದ್ರೆ, ಈ ಗಾಂಧೀಜಿಯವರು ಇರ್ತಕ್ಕಂಥ ಒಂದು ಕ್ಲಾಸ್ನಲ್ಲಿ, ಮೋಹನ್ ದಾಸ್ ಇರ್ತಕ್ಕಂಥ ಒಂದು ಕ್ಲಾಸ್ನಲ್ಲಿ ಬಂದವರು ಇಂಗ್ಲೀಷ್ನ ಐದು ಶಬ್ದಗಳನ್ನು ಬರೀಲಿಕ್ಕೆ ಹೇಳ್ತಾರೆ. ಅಂಗ್ರೇಜಿಗೆ ಪಾಂಚ್ ಶಬ್ದ ಲಿಖ್ವಾಯೇ, ಇಂಗ್ಲೀಷ್ನ ಒಂದು ಐದು ಶಬ್ದಗಳನ್ನು ಬರೀರಿ ಅಂತ ಹೇಳಿದಾಗ ಅದರೊಳಗೆ ಒಂದು ಶಬ್ದ ಯಾವುದಾಗಿತ್ತಪ್ಪ ಅಂದ್ರೆ ಕೆಟಲ್ ಅನ್ನೋದು ಒಂದು ಶಬ್ದ ಆಗಿತ್ತು.
ಆದರೆ ಗಾಂಧಿ ಏನು ಮಾಡ್ತಾರೆ, ಈ ಒಂದು ಕೆಟಲ್ ಅನ್ನುವಂಥ ಶಬ್ದದ ಒಂದು ಅಕ್ಷರಗಳನ್ನು ತಪ್ಪಾಗಿ ಬರೆದಿರ್ತಾರೆ. ಹಿಜ್ಜೆ ಅಂದರೆ ಗುಣಿತಾಕ್ಷರಗಳು, ಅಕ್ಷರಗಳನ್ನು ತಪ್ಪಾಗಿ ಬರೆದಿರ್ತಾರೆ. ಉಳಿದೆಲ್ಲ ಶಬ್ದಗಳು ಸರಿ ಇರ್ತವೆ. ಆ ಐದು ಶಬ್ದಗಳಲ್ಲಿ ಕೆಟಲ್ ಅನ್ನುವಂಥ ಶಬ್ದವನ್ನು ಅವರು ತಪ್ಪಾಗಿ ಬರೆದಿರ್ತಾರೆ. ಅದನ್ನು ನೋಡಿರ್ತಕ್ಕಂತಹ ಶಿಕ್ಷಕರು, ಆ ವರ್ಗ ಕೋಣೆಯ ಒಬ್ಬರು ಶಿಕ್ಷಕರು ಏನು ಮಾಡ್ತಾರೆ, ನೋಡಿರ್ತಾರೆ. ನೋಡಿದಾಗ ಅವರು ಅಧ್ಯಾಪಕನಿ ಇಶಾರೆ ಸೆ ಸಮಜಾಯ, ಇಶಾರೆ ಅಂದ್ರೆ ಅವರಿಗೆ ಹೇಳ್ತಾರೆ ಏನಂತ, ಅಲ್ಲಿ ಸುಳಿವನ್ನು ಕೊಡ್ತಾರೆ, ಸೂಚನೆಯನ್ನು ಅಂದರೆ ಸನ್ನೆಯನ್ನು ಮಾಡ್ತಾರೆ. ಏನಂತ, ಬೇರೆ ಹುಡುಗರ ಒಂದು ಬುಕ್ಕನ್ನು ನೋಡಿ ಬರೀ ಅಂತ ಅವರಿಗೆ ಸನ್ನೆಯನ್ನು ಮಾಡ್ತಾರೆ ಶಿಕ್ಷಕರು. ದೂಸರೆ ಲಡ್ಕೆಗೆ ಹಿಜ್ಜೆ ದೇಖರ್ ಟೀ ಕರ್ಲೋ, ಅದನ್ನು ನೋಡಿ ಬರೀ ಅಂತ ಹೇಳ್ತಾರೆ. ಆದರೂ ಕೂಡ ಗಾಂಧೀಜಿ ಅದನ್ನು ಮಾಡೋದಿಲ್ಲ, ಇನ್ನೊಬ್ಬರು ಹುಡುಗನ್ನ ನೋಡಿ ಅವರು ಬರೆಯೋದಿಲ್ಲ. ಅದರಿಂದಾಗಿ ಗಾಂಧೀಜಿಯವರು ಈ ಕಾರಣದಿಂದಾಗಿ ಆ ಶಬ್ದ ಏನಾಯಿತು, ತಪ್ಪಾಯಿತು, ನೋಡಿ ಬರೀಲಿಲ್ಲ ಅವರು. ಆಗ ಅವರನ್ನು ಬುದ್ಧು ಅಂತ ತಿಳ್ಕೊಂಡ್ರು ಎಲ್ಲರೂ. ಆದರೂ ಕೂಡ ಅವರಿಗೆ ಏನು ಕೆಟ್ಟ ಅನ್ನಿಸ್ಲಿಲ್ಲ. ಉನ್ಹೋ ಉನ್ಹೇ ಇಸ್ ಬಾತ್ ಕಿ ಖುಷಿ ತಿ. ಅವ್ರು ಗಾಂಧೀಜಿಯವ್ರಿಗೆ ಏನು ಖುಷಿ ಇತ್ತಪ್ಪ ಅಂದ್ರೆ, ನಾನು ಒಂದು ಕಳ್ಳತನದ ದಾರಿಯಲ್ಲಿ ನಾನಿಲ್ಲ ಅನ್ನುವಂಥ ಖುಷಿ ಅವ್ರಿಗಿತ್ತು. ಶಬ್ದ ತಪ್ಪಾದರೆ ಆಗಲಿ, ಆದರೆ ಇನ್ನೊಬ್ಬರನ್ನು ನೋಡಿ ಕಳ್ಳ ದಾರಿಯಿಂದ ನಾನು ಅದನ್ನು ಬರೀಲಿಲ್ಲ, ನಾನು ಸತ್ಯದ ದಾರಿಯಲ್ಲಿದ್ದೀನಿ ಅನ್ನುವಂಥ ಒಂದು ಖುಷಿ ಅವರಿಗೆ ಆಯಿತು. ಅಲ್ಲಿಂದ ಅವರು ಸತ್ಯಪ್ರಿಯತ ಯಹಿ ಸೆ ಶುರು ಹುಯಿ. ಅರ್ಥ ಆಯ್ತಾ ಮಕ್ಕಳೇ? ಅವರೇ ಏನಾದರು ಮುಂದೆ ಜಿಸ್ನೆ ಉನ್ಹೇ ಆಗೆ ಮಹಾತ್ಮ ಬನಾಯ. ನೋಡಿ, ಅವರು ಚಿಕ್ಕ ವಯಸ್ಸಿನಲ್ಲಿನೇ ನಾವು ಇನ್ನೊಬ್ಬರನ್ನ ನೋಡಿ ಬರೀಬಾರ್ದು, ಸ್ವಂತ ಒಂದು ನನಗೆ ಬಂದರೆ ಬರಿಬೇಕು, ಇಲ್ಲಾಂದರೆ ಇನ್ನೊಬ್ಬರನ್ನ ನೋಡಿ ಬರಿಬಾರ್ದು, ಕಳ್ಳದಾರಿಯಲ್ಲಿ ನಾನು ಹೋಗಬಾರ್ದು ಅನ್ನುವಂಥ ಒಂದು ಬುದ್ಧಿವಂತಿಕೆ ಮಹಾತ್ಮ ಗಾಂಧೀಜಿಯವರಿಗೆ ಇತ್ತು. ಮುಂದೆ ಅದೇ ಏನಾಯ್ತಪ್ಪ ಅಂದ್ರೆ ಮಹಾತ್ಮ ಅವರನ್ನು ಮಹಾತ್ಮರನ್ನಾಗಿ ಮಾಡಿತು. ಅರ್ಥ ಆಯ್ತಾ ಮಕ್ಕಳೇ? ಶ್ರವಣ್, ನೆಕ್ಸ್ಟ್ ಪ್ಯಾರಾಗ್ರಾಫ್ ನೋಡಿ. ಶ್ರವಣ್ ಪಿತೃಭಕ್ತಿ नाटक पढ़कर उन्होंने निश्चय किया कि मुझे भी श्रवण कुमार जैसा बनना है, बनना चाहिए। हरिश्चंद्र नाटक देखकर उन्होंने सोचा कि हर एक को हरिश्चंद्र की तरह संकट सहकर भी सच्चाई का पालन करना चाहिए। उनका यह निश्चय दृढ़ हुआ। बचपन के उस सत्य प्रेम ने ही आगे उन्हें सत्य तपस्वी बनाया। ನೋಡಿ, ಶ್ರವಣನ ಒಂದು ಪಿತೃಭಕ್ತಿ ನಾಟಕ, ಶ್ರವಣ ಪಿತೃಭಕ್ತಿ ಅನ್ನುವಂಥ ಒಂದು ನಾಟಕವನ್ನು ಅವರು ಓದಿದರು. ಓದಿದಾಗ ಅವರಿಗೆ ಏನು ಮನಸ್ಸಿನಲ್ಲಿ ನಿಶ್ಚಯ ಮಾಡ್ಕೊಂಡ್ರಂದ್ರೆ, ನಾನೂ ಕೂಡ ಶ್ರವಣ ಕುಮಾರನ ಥರ ಆಗಬೇಕು, ಅಂತ ಆವಾಗ ಅವರು ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಂಡ್ರು. ನಂತರ ಹರಿಶ್ಚಂದ್ರ ಅನ್ನುವಂಥ ಒಂದು ನಾಟಕವನ್ನು ಅವರು ನೋಡ್ತಾರೆ. ಹರಿಶ್ಚಂದ್ರ ಅನ್ನುವಂಥ ನಾಟಕವನ್ನು ನೋಡಿದಾಗ ಅವ್ರಿಗೆ ಏನು ತಲೆಯಲ್ಲಿ ಬರುತ್ತಂದರೆ, ಏನು ಯೋಚನೆ ಮಾಡ್ತಾರೆ ಅಂದರೆ, ಎಲ್ಲರೂ ಕೂಡ ಹರ್ ಏಕ್ ಕೋ ಹರಿಶ್ಚಂದ್ರ ಕಿ ತರಹ, ಹರಿಶ್ಚಂದ್ರನ ಥರ ಸಂಕಟವನ್ನು ತಡೆದುಕೊಂಡು, ಎಷ್ಟೇ ಕಷ್ಟ ಬಂದರೂ ಕೂಡ ಸಂಕಟವನ್ನು ತಡೆದುಕೊಂಡು, ಕಷ್ಟವನ್ನು ತಡೆದುಕೊಂಡು ಸತ್ಯವನ್ನು ಪಾಲನೆ ಮಾಡುವಂಥ ಒಂದು ಮಾಡುವ ಮಾಡುವವರಾಗಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅವರು ತಮ್ಮ ಮನಸ್ಸಿನಲ್ಲಿ ದೃಢ ಒಂದು ನಿರ್ಧಾರ ಮಾಡ್ತಾರೆ. ನೋಡಿ, ಬಚ್ಪನ್ ಕೆ ಉಸ್ ಸತ್ಯ ಪ್ರೇಮ್ ನೇ ಹಿ ಆಘೆ ಉನೆ ಸತ್ಯ ತಪಸ್ವಿ ಬನಾಯ. ನೋಡಿ, ಸಣ್ಣವರಿದ್ದಾಗ ಅವರು ಶ್ರವಣ್ ಪಿತೃಭಕ್ತಿ, ಹರಿಶ್ಚಂದ್ರ ಇವೆಲ್ಲ ನಾಟಕಗಳನ್ನು ನೋಡಿ, ಪುಸ್ತಕಗಳನ್ನು ಓದಿ ಏನಾದರೂ ಅವರು ಮುಂದೆ ಅವರನ್ನು ಇದೇ ಒಂದು ಸತ್ಯದ ಒಂದು ಪ್ರೇಮ ಏನಾಯಿತು ಅವರಿಗೆ, ಸತ್ಯ ಒಂದು ತಪಸ್ವಿಯನ್ನಾಗಿ ಮಾಡಿತು. ಏಕ್ ಔರ್ ಘಟನಾ ಹೈ. ನೋಡಿ, ಮತ್ತೊಂದು ಘಟನೆ ಇದೆ. ಏನಪ್ಪ ಅಂದ್ರೆ ಅವ್ರ ಜೀವನದಲ್ಲಿ ಆಗಿರ್ತಕ್ಕಂಥ ಅವರು ಯಾವ ರೀತಿ ಪರಿವರ್ತನೆ ಹೊಂದಲಿಕ್ಕೆ, ಈ ಎಲ್ಲ ರೀತಿ ಪರಿವರ್ತನೆ ಹೊಂದಲಿಕ್ಕೆ ಅವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ಈ ಒಂದು ಅಧ್ಯಾಯದಲ್ಲಿ ಎಲ್ಲರೂ ಕೊಟ್ಟಿದ್ದಾರೆ. ನೋಡಿ, ಏಕ್ ಔರ್ ಘಟನಾ ಹೈ. ಗಾಂಧೀಜಿ ನೆ ಭಾಯಿ ಗಾಂಧೀಜಿ ಕೆ ಭಾಯಿ ನೆ ಪಚ್ಚೀಸ್ ರೂಪಾಯ ಖರ್ಚ್ ಲಿಯಾ ಥಾ. भाई के हाथ के सोने के कड़े से एक तोला सोना काटकर कर्ज चुकाया गया। गांधी को इस चोरी के काम से बहुत दुख हुआ। उन्होंने निश्चय किया कि भविष्य में कभी चोरी नहीं करूँगा। पिता से माफ़ी मांगने की बात सोची, पर पिता के सामने जाने की हिम्मत नहीं न हुई। सारी घटना पत्र में लिखकर गांधी ने पिता के सजा मांगी। पत्र पढ़कर पिता की आंखें भर आई। गांधी जी ने हमेशा के लिए चोरी की आदत छोड़ दी। पिता के आंसू देखकर गांधी को विश्वास हो गया कि पिता ने मुझे क्षमा कर दिया है। ನೋಡಿ, ಈ ಒಂದು ಘಟನೆ ಏನು ಹೇಳುತ್ತಪ್ಪ ಅಂದರೆ, ಗಾಂಧೀಜಿ ಕೆ ಭಾಯಿನೇ ಅಂದರೆ ಗಾಂಧೀಜಿಯವರ ಒಂದು ತಮ್ಮ ಅಥವಾ ಅಣ್ಣ, ಅವ್ರು ಏನು ಮಾಡ್ತಾರಂದ್ರೆ ಅವರು ಇಪ್ಪತ್ತೈದು ರೂಪಾಯಿ ಪಚ್ಚೀಸ್ ಇಪ್ಪತ್ತೈದು ರೂಪಾಯಿಯನ್ನು ದುಡ್ಡನ್ನು ತೆಗೆದುಕೊಂಡಿರ್ತಾರೆ, ಹೌದಾ? ಆ ಒಬ್ಬರ ಹತ್ರ ಆ ಒಂದು ದುಡ್ಡನ್ನು ಕೊಡಲಿಕ್ಕೋಸ್ಕರ ಆಗಲಿ ಆಗಲಿಲ್ಲ ಅಂದ ಅದಕ್ಕೋಸ್ಕರ ಏನು ಮಾಡಿದ್ರಂದ್ರೆ ಭಾಯಿಕೆ ಹಾತ್ಕೆ ಸೋನೆ, ಸೋನೆ ಅಂದರೆ ಬಂಗಾರ, ಆ ಒಂದು ತಮ್ಮನ ಕೈಯಲ್ಲಿರ್ತಕ್ಕಂಥ ಒಂದು ಬಂಗಾರದ ಕಡೆಯನ್ನು ಅದನ್ನು ಒಂದು ತೊಲೆ ಒಂದು ಒಂದು ತೊಲಿ ಬಂಗಾರದದು ಏನಿರ್ತೈತಿ ಕಡಗ ಇರ್ತೈತಿ ಕೈಯೊಳಗೆ, ಅದನ್ನು ಕಟ್ ಮಾಡಿ ಅದನ್ನು ಇಪ್ಪತ್ತೈದು ರೂಪಾಯಿ ಖರ್ಚನ್ನು ಅವರು ಕೊಟ್ಟಿರ್ತಾರೆ. ದುಡ್ಡನ್ನು ಇಸ್ಕೊಂಡಿರ್ತಾರಲ್ಲ, ಅದ್ರ ಬದಲಾಗಿ ಅದನ್ನು ಏನು ಮಾಡ್ತಾರೆ, ಈ ಒಂದು ತೊಲಿ ಬಂಗಾರದ ಒಂದು ಕೈಯಲ್ಲಿರ್ತಕ್ಕಂಥ ಒಂದು ಖಡ್ಗ ಖಡ್ಗನ್ನು ಕಟ್ ಮಾಡಿ ಅದನ್ನು ಕೊಟ್ಟಿರ್ತಾರೆ. ಹೌದಾ? ಗಾಂಧಿ ಕೋ ಇಸ್ ಚೋರಿ ಕೆ ಕಾಮ್ ಸೆ ಬಹುತ್ ದುಃಖ ಹುವಾ. ಈ ಒಂದು ಗಾಂಧೀಜಿಯವರಿಗೆ ಈ ಒಂದು ಕಳ್ಳತನ ಕಳ್ಳತನದ ಕೆಲಸ ಬಹಳಷ್ಟು ದುಃಖ ಆಗಿತ್ತು. ನೋಡಿ, ಅವ್ರ ತಮ್ಮನ ಕೈಯಲ್ಲಿರ್ತಕ್ಕಂತಹ ಒಂದು ಖಡ್ಗ ಕಡಗನ್ನು ಕಡಗನ್ನು ಏನು ಮಾಡಿರ್ತಾರೆ ಅವರು ಕಟ್ ಮಾಡಿ ಆ ಒಂದು ದುಡ್ಡನ್ನು ಕೊಟ್ಟಿರ್ತಾರೆ. ಅದು ಅವ್ರಿಗೆ ಭಾಳ ದುಃಖ ಆಗಿರ್ತೈತಿ. ಯಾಕಂದ್ರೆ ಅವರು ಇಪ್ಪತ್ತೈದು ರೂಪಾಯಿ ಇಸ್ಕೊಂಡಿರ್ತಾರಲ್ಲ, ಆ ಒಂದು ಅದರ ಬದಲಾಗಿ ಏನು ಮಾಡ್ತಾರೆ ಅವರು ಈ ಬಂಗಾರದ ಒಂದು ಕಡಗವನ್ನು ಕೊಟ್ಟಿರ್ತಾರೆ. ಉನ್ಹೋನೆ ನಿಶ್ಚಯ ಕಿಯಾ ಕಿ ಭವಿಷ್ಯ ಮೇ ಕಭಿ ಚೋರಿ ನಹಿ ಕರೂಂಗಾ. ಅವಾಗ ಅವ್ರು ನಿಶ್ಚಯ ಮಾಡ್ತಾರೆ ಏನಂತ, ನನ್ನ ಭವಿಷ್ಯದ ಜೀವನದಲ್ಲಿ ನಾನು ಎಂದೂ ಕೂಡ ಇನ್ನೆಂದೂ ಕೂಡ ಕಳ್ಳತನವನ್ನು ಮಾಡೋದಿಲ್ಲ ಅಂತ ನಿಶ್ಚಯ ಮಾಡ್ತಾರೆ. ಈ ವಿಷಯದ ಒಂದು ಕುರಿತಾಗಿ ಅವ್ರ ತಂದೆ ಹತ್ರ ನಾನು ಕ್ಷಮೆಯನ್ನು ಕೇಳಬೇಕು, ಮಾಫಿ ಮಾಂಗ್ನೆ ಕಿ ಬಾತ್ ಸೋಚಿ. ಅವ್ರು ಯೋಚನೆ ಮಾಡ್ತಾರೆ ಗಾಂಧೀಜಿಯವರು ಏನಂತ, ನನ್ನ ತಂದೆ ಅವ್ರ ಹತ್ರ ನಾನೇನು ಮಾಡಬೇಕು, ಕ್ಷಮೆಯನ್ನು ಕೇಳಬೇಕು, ನಾನು ಈ ರೀತಿ ಮಾಡಿದ್ದೀನಿ, ತಮ್ಮನ ಒಂದು ಕೈಯಲ್ಲಿರ್ತಕ್ಕಂಥ ಕಡಗವನ್ನು ಕಟ್ ಮಾಡಿ ನಾನೇನು ಮಾಡಿದ್ದೀನಿ, ಬಂಗಾರದ ಒಂದು ತೊಲೆ ಕಡಗವನ್ನು ಇಪ್ಪತ್ತೈದು ರೂಪಾಯಿ ಒಂದು ಖರ್ಚು ಏನು ಮಾಡ್ಕೊಂಡಿದ್ನಲ್ಲ, ಸಾಲ ಯಾರ ಹತ್ರ ಸಾಲ ಇಸ್ಕೊಂಡಿದ್ನಲ್ಲ ಅವ್ರಿಗೆ ಕೊಡಲಿಕ್ಕೋಸ್ಕರ ಏನು ಮಾಡಿದೆ, ಅದನ್ನು ನಾನು ಕೊಟ್ಟಿದ್ದೀನಿ ಅಂತ ಹೇಳಿ ಹೇಳಬೇಕು, ತಪ್ಪಾಯಿತು ನಂತ ಅಂತ ಕೇಳಬೇಕು ಅಂತ ಅವರಿಗೆ ಯೋಚನೆ ಬರುತ್ತೆ. ಆದರೆ ಅವ್ರ ತಂದೆ ಮುಂದೆ ಹೋಗಿ ಈ ವಿಷಯವನ್ನು ಹೇಳಲಿಕ್ಕೆ ಅವರಿಗೆ ಧೈರ್ಯವಾಗಲಿಲ್ಲ. ಹಿಮ್ಮತ್ತಂದರೆ ಧೈರ್ಯ, ಧೈರ್ಯ ಆಗಲಿಲ್ಲ. ಈ ಎಲ್ಲ ಒಂದು ಘಟನೆಯನ್ನು ಅವ್ರು ಏನು ಮಾಡಿದರು, ಆದರೂ ಕೂಡ ತನ್ನ ತಂದೆಗೆ ಹೇಳಬೇಕಾಗಿತ್ತು. ಅದಕ್ಕೋಸ್ಕರ ಅವ್ರು ಏನು ಮಾಡಿದರು, ಎಲ್ಲ ಘಟನೆಯನ್ನು ಪತ್ರದಲ್ಲಿ ಬರೆದರು. ಒಂದು ಪತ್ರದಲ್ಲಿ ಬರೆದು ಅದನ್ನು ಏನು ಮಾಡಿದರು, ತಂದೆ ಹತ್ರ ಕೊಟ್ಟು ನನಗೆ ಶಿಕ್ಷೆ ಕೊಡಿ, ಸಜಾ ಮಾಂಗಿ, ಸಜಾ ಅಂದರೆ ಶಿಕ್ಷೆ, ನನಗೆ ಈ ಪತ್ರವನ್ನು ಓದಿ ಸ ಶಿಕ್ಷೆಯನ್ನು ಕೊಡಿ ಅಂತ ಕೇಳಿದಾಗ ತಂದೆ ಏನು ಮಾಡ್ತಾರೆ, ಆ ಪತ್ರವನ್ನು ಓದ್ತಾರೆ. ಪತ್ರ ಪಡ್ಕರ್ ಪಿತಾಕಿ ಆಂಖೆ ಭರ್ಗಾಯಿ. ನೋಡಿ, ಆ ಪತ್ರವನ್ನು ಓದಿರ್ತಕ್ಕಂಥ ತಂದೆಯ ಕಣ್ಣಲ್ಲಿ ನೀರು ಬಂತು. ನೋಡಿ, ಆ ಪತ್ರದಲ್ಲಿ ಅವರು ಬರೆದಿರ್ತಾರೆ ಎಲ್ಲ ಘಟನೆ ಬರೆದು ನನ್ನಿಂದ ತಪ್ಪಾಯಿತು, ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊಳ್ತಾರೆ. ಆಗ ಗಾಂಧೀಜಿಗೆ ಗೊತ್ತಾಯಿತು ಏನಂತ, ಹಮೇಶಾ ಕೇಲಿಯೇ ಚೋರಿಕಿ ಆದತ್ ಛೋಡ್ದಿ. ಅವತ್ತಿನಿಂದ ಅವ್ರು ಏನು ಮಾಡಿದರು, ಕಳ್ಳತನವನ್ನು ಮಾಡುವಂಥ ಒಂದು ಅಭ್ಯಾಸವನ್ನು ಬಿಟ್ಟರು. ಪಿತಾ के आंसू देखकर गांधी को विश्वास हुआ कि हो गया कि पिता ने मुझे क्षमा कर दिया है. ಅವರ ಒಂದು ತಂದೆಯ ಕಣ್ಣಲ್ಲಿ ನೀರನ್ನು ನೋಡಿದಾಗ ಗಾಂಧೀಜಿಯವರಿಗೆ ಏನು ಅನಿಸುತ್ತಂದ್ರೆ, ನಮ್ಮ ತಂದೆ ನನ್ನನ್ನು ಕ್ಷಮಿಸಿದ್ದಾರೆ ಅಂತ ಅವ್ರಿಗೆ ಏನನ್ನಿಸ್ತು ಆವಾಗ ಖಾತ್ರಿಯಾಯಿತು. ಆಗ ಅಹಿಂಸಾ, ಸತ್ಯ और ಧರ್ಮ के ದೃಢ ನಿಶ್ಚಯ ಗಾಂಧಿ ಕೋ ಮಹಾತ್ಮ ಬನಾಯ. ಈಗ ನಾವು ಗಾಂಧೀಜಿಯವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಸಾಕಷ್ಟು ಘಟನೆಗಳನ್ನು ಈ ಒಂದು ಪಾಠದಲ್ಲಿ ನೋಡಿದ್ದೀವಿ. ಈ ಎಲ್ಲ ಅಹಿಂಸೆ, ಸತ್ಯ ಅವ್ರ ಧರ್ಮ, ಧರ್ಮದ ಹಾದಿ ಇವೆಲ್ಲವುಗಳು ಕೂಡ ಈ ಒಂದು ದೃಢ ನಿಶ್ಚಯವೇ ಗಾಂಧೀಜಿಯವರನ್ನು ಮಹಾತ್ಮರನ್ನಾಗಿ ಮಾಡಿತು. ಅರ್ಥ ಆಯ್ತಾ ಮಕ್ಕಳೇ? ಈ ರೀತಿಯಾಗಿ ಗಾಂಧೀಜಿಯವರು ಪುಸ್ತಕಗಳನ್ನು ಓದುವುದರ ಮೂಲಕ ಹಾಗೆಯೇ ನಾಟಕವನ್ನು ನೋಡಿ ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಏನು ಮಾಡಿದರು? ಮಹಾತ್ಮರಾಗಿ ಬೆಳೆದರು. ಅರ್ಥ ಆಯ್ತಾ ಮಕ್ಕಳೇ? ಇಲ್ಲಿಗೆ ಈ ಒಂದು ಮಹಾತ್ಮ ಗಾಂಧಿ ಅನ್ನುವಂಥ ಒಂದು ಪಾಠ ಸಂಪೂರ್ಣವಾಗಿ ಮುಗಿಯಿತು. ಇದರಲ್ಲಿ ಬರುವಂತಹ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ನಾನು ಹೇಳ್ತಾ ಬಂದಿದ್ದೇನೆ ಮಧ್ಯ ಮಧ್ಯದಲ್ಲಿ, ಆದರೂ ಕೂಡ ಒಂದು ಕಡೆ ಅದನ್ನು ಬರೆದು ಹೇಳ್ತಾ ಹೋಗ್ತೀನಿ. ಈಗ ನೋಡಿ, ಎಲ್ಲರೂ ಕೂಡ ಆ ನ್ಯೂ ವರ್ಡ್ಸ್ಗಳನ್ನು ಸರಿಯಾಗಿ ಬರೆದುಕೊಳ್ಳಿ. ಪಾಠ ಪಾಂಚ್ ಮಹಾತ್ಮ ಗಾಂಧಿ. ಶಬ್ದಾರ್ಥ: ಸಾರೆ ಎಲ್ಲ, ಮಾನ ಒಪ್ಪಿದೆ, ಮಹಾನ್ ಪುರುಷ ದೊಡ್ಡ ಮನುಷ್ಯ, ಆಜಾದ್ ಸ್ವತಂತ್ರ, ಶರ್ಮಿಲೆ ನಾಚಿಕೆ, ಸತಾಯ ಪೀಡಿಸಿದ, ಜೂಟ್ ಸುಳ್ಳು, ಅಂಗ್ರೇಜಿ ಇಂಗ್ಲೀಷ್, ಪಾಂಚ್ ಐದು, ಹಿಜ್ಜೆ ಕಾಗುಣಿತಾಕ್ಷರ, ಗಲತ್ ತಪ್ಪು, ಇಶಾರೆ ಸುಳಿವು, ಕಿಂತು ಆದರೂ, ಘಟನಾ ಘಟನೆ, ಪಚ್ಚೀಸ್ ಇಪ್ಪತ್ತೈದು. ಅರ್ಥ ಆಯ್ತಾ? ಈ ಎಲ್ಲ ಶಬ್ದಗಳನ್ನು ಏನು ಮಾಡಿ ಹೊಸ ಪದಗಳ ಈ ಪದಗಳ ಅರ್ಥಗಳನ್ನು ಬರೆದುಕೊಳ್ಳಿ. ಹಾಗೆ ಪಾಠದಲ್ಲಿ ನಾನು ಮಧ್ಯದಲ್ಲಿ ಹೇಳ್ತಕ್ಕಂಥ ಅನೇಕ ಪದಗಳ ಅರ್ಥಗಳನ್ನು ಕೂಡ ಎಲ್ಲರೂ ಏನು ಮಾಡಿ ಬರೆದುಕೊಳ್ಳಿ, ಸರಿನಾ? ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ. ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.